ನಮಸ್ತೆ ಕರ್ನಾಟಕ. ನಾವಿವತ್ತು ಐನೂರ ಐವತ್ತು ವರ್ಷಗಳ ಇತಿಹಾಸವಿರುವಂತಹ ಅವಳಿ ವೀರ ಪುರುಷರಾದ Koti Chennaya ರ ಜನ್ಮಸ್ಥಳ ಹಾಗೆ ದೇಯಿ ಬೈದಿತಿಯ ಸಮಾಧಿಯನ್ನು ನೋಡೋದಕ್ಕೆ Padumale ಗೆ ಹೊರಟಿದ್ದೀವಿ. ಇಲ್ಲಿಯ ವಿಶೇಷತೆ ಏನು ಅಂತ ತಿಳ್ಕೊಳ್ಳೋದಕ್ಕೂ ಮುಂಚೆ ಯಾರೆಲ್ಲ ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಲಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಮೊದಲು ನಾವು ಹೋಗ್ತಿರೋದು ಎರುಕೊಟ್ಯದಲ್ಲಿರುವ Koti Chennaya ರ ತಾಯಿ ದೇಯಿ ಬೈದಿತಿಯ ಮಹಾಸಮಾಧಿಗೆ. ಬಳ್ಳಾಲನ ಪರ್ಮಲೆಯ ಬೂಡು ಧರ್ಮಚಾವಡಿ ಮತ್ತು ಕಾಂತು ಬೈದ್ಯನ ಕಂಗು ತೋಟದ ಮನೆಯ ದಾರಿ ಮಧ್ಯದಲ್ಲಿ ಏರುಕೊಟ್ಯವೆಂಬ ಸ್ಥಳವಿದೆ. ಈ ಜಾಗದಲ್ಲಿ Koti Chennaya ರ ತಾಯಿ ದೇಯಿ ಬೈದ್ಯತಿಯ ಸಮಾಧಿಯೂ ಇದೆ. ಮೂಲ ಸಮಾಧಿಗೆ ಧಕ್ಕೆ ಬಾರದಂತೆ ಇದಕ್ಕೆ ಆವರಣ ಗೋಡೆ ನಿರ್ಮಾಣ ಮಾಡಿದ್ದಾರೆ. ಇದೇ ಸ್ಥಳದಲ್ಲಿ ಅತಿ ಪುರಾತನವಾದ, ಅಂದರೆ ದೇಯಿ ಬೈದ್ಯತಿಯ ಜನನಕ್ಕೂ ಪೂರ್ವದೆನ್ನಲಾದ ನಾಗಬೆರ್ಮೆರು, ನಾಗಕನ್ನಿಕೆ ಮತ್ತು ರಕ್ತೇಶ್ವರಿಯ ಶಿಲಾಮೂರ್ತಿಗಳಿವೆ. ಈಗ ಇವುಗಳ ನೂತನ ಸಾನ್ನಿಧ್ಯವನ್ನು ನಿರ್ಮಾಣ ಮಾಡಲಾಗಿದೆ. ಇದು ನಾಗಬೆರ್ಮೆರೆ ಗುಡಿ. ಬಲಭಾಗದಲ್ಲಿ ನಾಗ ಸಾನ್ನಿಧ್ಯ ಹಾಗೂ ಎಡಭಾಗದಲ್ಲಿ ರಕ್ತೇಶ್ವರಿಯ ಶಿಲೆ ಇದೆ. ಇಲ್ಲಿ ಕಾಣಿಸ್ತಾ ಇರೋದು Koti Chennaya ರ ತಾಯಿ ದೇಯಿ ಬೈದಿತಿಯ ಸಮಾಧಿ. ನಾನಿಲ್ಲಿ ದೇಯಿ ಬೈದಿತಿಯ ಆಶೀರ್ವಾದವನ್ನ ಪಡ್ಕೊಂಡೆ. ಬೆರ್ಮೆರು, ನಾಗಕನ್ನಿಕೆ, ರಕ್ತೇಶ್ವರಿ ಸಾನ್ನಿಧ್ಯದ ಮತ್ತು ತೀರ್ಥ ಬಾವಿಯ ಮಧ್ಯೆ ಪವಿತ್ರವಾದ ಸಾನ್ನಿಧ್ಯದಲ್ಲಿ ದೇಯಿ ಬೈದಿತಿಯ ಸಮಾಧಿ ಇರುವುದು ಬಹುಶಃ ಪರ್ಮಾಲೆ ಬಳ್ಳಾಲನ ಅತ್ಯಂತ ಸಮಂಜಸವಾದ ತೀರ್ಮಾನವಾಗಿದೆ. ಯಾಕೆಂದರೆ ಬಿರ್ಮೆರು, ಬಳ್ಳಾಲ ಮತ್ತು ದೇಯಿ ಬೈದಿತಿ ಇವರ ಜನನ ಮೂಲದಲ್ಲಿ ಅಲೌಕಿಕವಾಗಿ ಒಂದೇ ಶಕ್ತಿಯಿಂದ ಆಗಿರುತ್ತದೆ. ಬಳ್ಳಾಲನು ಅದೇ ಮೂಲದವನಾದರಿಂದ ದೈವ ಸಂಭೂತಳಾದ ದೇಯಿ ಬೈದಿತಿಯ ಸಮಾಧಿ ಸೂಕ್ತ ಸ್ಥಳದಲ್ಲಿ ಇರುವಂತೆ ವ್ಯವಸ್ಥೆ ಅಂದಿನ ಕಾಲದಲ್ಲಿಯೇ ಮಾಡಿದ್ದಾರೆ ಎನ್ನಲಾಗಿದೆ. ಇಲ್ಲಿ ಕಾಣಿಸುವ ಈ ತೀರ್ಥ ಬಾವಿಯನ್ನು ನೋಡಿದಾಗ ಐಹೊಳೆಯ ಪಟ್ಟದ ಕಲ್ಲಿನಲ್ಲಿರುವ ಬಾವಿಯ ಆಕಾರವನ್ನೇ ಹೋಲುತ್ತದೆ. ಈ ಬಾವಿಯ ನವೀಕರಣವನ್ನ ಈಗ ಮಾಡಲಾಗಿದೆ. ಈಗ ನಾವು ಬಂದಿರೋದು ಅಲ್ಲೇ ಹತ್ತಿರದಲ್ಲಿರುವಂತಹ ಸೋನನೇಮ ಚಾವಡಿ ಅಥವಾ ಇದನ್ನ ಧರ್ಮ ಚಾವಡಿ ಅಂತನೂ ಕರೀತಾರೆ. ಧರ್ಮನೇಮ ಚಾವಡಿಯ ಒಳಗೆ ಹೆಂಗಸರಿಗೆ ಹೋಗಲು ಅವಕಾಶವಿರುವುದಿಲ್ಲ. ಗೋಡೆಗಳನ್ನ ಸಿಮೆಂಟ್ ಹಾಕದೆ ಬೆಲ್ಲ ಹಾಗೂ ಕುಮೆ ಮಣ್ಣಿನ ಮಿಶ್ರಣದಿಂದ ಕಟ್ಟಲಾಗಿದೆ ಎನ್ನಲಾಗುತ್ತದೆ. ನಾನು ಆಗ್ಲೇ ಹೇಳಿದ ಹಾಗೆ ಇದನ್ನ ಧರ್ಮ ಚಾವಡಿ ಎಂದು ಕರೆಯುತ್ತಾರೆ. ಇದು ಬಳ್ಳಾಲನ ಬೂಡಿನ ಕುರುಹುಗಳಿರುವ ಸ್ಥಳದ ಎಡಭಾಗದಲ್ಲಿದೆ. ಹೊರಗಿನಿಂದ ನೋಡಿದಾಗ ಮಂಗಳೂರು ಹಂಚಿನ ಒಂದು ದೊಡ್ಡ ಪ್ರೌಢಶಾಲಾ ಕಟ್ಟಡದಂತೆ ಕಾಣುತ್ತದೆ.
ಮೊದಲು ಹಂಚಿನ ಬದಲು ಹುಲ್ಲಿನಿಂದ ನಿರ್ಮಿತವಾಗಿತ್ತು. ಬಹುಶಃ ಐವತ್ತು ಅರವತ್ತು ವರ್ಷಗಳ ಹಿಂದೆ ಇದಕ್ಕೆ ಹಂಚು ಹಾಕಿರಬಹುದು ಎನ್ನಲಾಗುತ್ತದೆ. ಒಳಗೆ ಹೋಗಿ ನೋಡಿದರೆ ಅದರಲ್ಲಿರುವ ಪಕ್ಕಸು, ಬಾಗಿಲು, ವರಂಡ ಇತ್ಯಾದಿಗಳಿಗೆ ಬಳಸಿದ ಮರವೇ ಇಂದು ಲಕ್ಷಗಟ್ಟಲೆ ರೂಪಾಯಿ ಬೆಲೆ ಬಾಳುವಂತಿದೆ. ಅಂತಹ ಬೃಹತ್ ಗಾತ್ರದ ಮರಮುಟ್ಟುಗಳನ್ನು ಬಳಸಲಾದ ಅಂದಿನ ಕಾಲದ ಭವ್ಯ ಕಟ್ಟಡ. ಈ ಕಟ್ಟಡದಲ್ಲಿ ಒಟ್ಟಾರೆಯಾಗಿ ಮೂರು ವಿಭಾಗಗಳಿವೆ. ಒಳಭಾಗದಲ್ಲಿ ಪೂಮನಿ ಕಿನ್ನಿಮನಿ ದೈವಗಳ ಭಂಡಾರದ ಉಯ್ಯಾಲೆ, ಮಂಚ, ಅಲ್ಲಿಯೇ ಪ್ರಮಾಣ ಕಂಬ ಇದ್ದರೆ ಮುಂದಿನ ಭಾಗದಲ್ಲಿ ದೈವಗಳ ಭಂಡಾರ ಏರುವ ಕೊಡಿಯಡಿಯ ಕಟ್ಟೆ ಇದೆ. ಇನ್ನುಳಿದಂತೆ ಕೊಟ್ಟಾಡಿಯ ಮುಂಭಾಗದಲ್ಲಿ ಸುಮಾರು ಮುನ್ನೂರು ಜನ ಸೇರುವಷ್ಟು ವಿಶಾಲವಾದ ಸ್ಥಳವಿದೆ. ಈ ಜಾಗದಲ್ಲಿ ಪ್ರತಿ ವರ್ಷ ಪೂಮನಿ ಕಿನ್ನಿಮನಿ ದೈವಗಳಿಗೆ ನೇಮೋತ್ಸವ ನಡೆಯುತ್ತಿದ್ದು ಸುಮಾರು ನಲವತ್ತೈದು ವರ್ಷಗಳಿಂದ ನಡೆಯುತ್ತಿಲ್ಲ ಎಂದು ತಿಳಿದು ಬಂತು.
ಒಂದು ನ್ಯಾಯ ತೀರ್ಮಾನ ಆನಾಗ ಇಟ್ ಒಪ್ಪಿಗೆ ಒಂಜಿ ಬತ್ ಐಜಿನ ತಕರಾರು ಬತ್ತಂಡ ಐನ ಪತ್ತದ ಪ್ರಮಾಣ ಮಲ್ಪೊಡು. ಅವು ಬುಕ್ಕ ದೈವಲ್ಲ ಮಿತ್ತು ಉಳ್ಳಾಗ.
ಇದೇ ಪ್ರಮಾಣ ಕಂಬ.
ಇದು ಪೂರ ದುಂಬುತಾನೆ ಮರ ಪೂರ.
ಸೋನನೇಮ ಚಾವಡಿಯ ಸರಿ ಎದುರಿಗೆ ಉಲ್ಲಕುಲು ದೈವ ಮತ್ತು ಪರಿವಾರ ದೈವಗಳ ದೈವಸ್ಥಾನವಿದೆ. ಅದರ ಮಧ್ಯದಲ್ಲಿರುವುದೇ ಗುಂಡೆತ್ತಿಮಾರ್ ಗದ್ದೆ. ಬಳ್ಳಾಲನ ಬೂಡಿನ ಮುಂದಿನ ತಗ್ಗು ಪ್ರದೇಶದಲ್ಲಿರುವ ಸುಮಾರು ಏಳು ಎಕರೆ ವಿಸ್ತೀರ್ಣದ ಅಂದ್ರೆ ಹನ್ನೆರಡು ಮುಡಿ ಗದ್ದೆಯನ್ನ ಗುಂಡೆತ್ತಿಮಾರ್ ಎನ್ನುತ್ತಾರೆ. ಬಳ್ಳಾಲ ಈ ಗದ್ದೆಯಲ್ಲಿ ಬೆಳೆದ ಭತ್ತದ ಫಸಲನ್ನ ಒಂದು ರಾತ್ರಿ ಉಲ್ಲಕುಲು ದೈವದ ಬಿಳಿ ಕುದುರೆಯೊಂದು ಬಂದು ನಾಶಪಡಿಸಿತು. ಇದರಿಂದಾಗಿ ಬಳ್ಳಾಲನಿಗೆ ದೈವದ ಮೇಲೆ ಸಂದೇಹ ಬಂತು. ದೈವಗಳ ಶಕ್ತಿಯನ್ನು ಪರೀಕ್ಷಿಸಲು ನಿರ್ಧರಿಸಿದ. ವರ್ಷಾವಧಿ ಜಾತ್ರೆಯ ಸಂದರ್ಭ ಮುಡೆಯೂರಿನ ಮುಡಿಯಿಡುವ ಕಲ್ಲಿನಲ್ಲಿ ಮುಡಿಯಿಟ್ಟು ಅಲ್ಲಿಂದ ದೈವ ಕುದುರೆಯನ್ನೇರಿ ಬಂದಾಗ ದೈವಕ್ಕೆ ಕಟ್ಟಿದವನಿಗೆ ಗುಂಡು ಹೊಡೆದ. ಬಳ್ಳಾಲನ ಈ ದೈವ ವಿರೋಧಿ ಕೆಲಸಕ್ಕೆ ಕ್ರಮವಾಗಿ ಶಿವಳ್ಳಿ ಬ್ರಾಹ್ಮಣ, ಮನಿಯಾನಿ, ಮಲಯಾಳಿ ಬಿಲ್ಲವ ಹೀಗೆ ಮೂವರು ಸಹಕರಿಸಿದರು. ಇಂದಿಗೂ ಈ ಮೂರು ಸಮಾಜದವರು Padumaleಯ ಪರಿಸರದಲ್ಲಿ ವಾಸವಿಲ್ಲ ಎಂದು ಹೇಳುತ್ತಾರೆ. ಇವರು ಹಾರಿಸಿದ ಒಂದು ಗುಂಡು ಕುದುರೆಯ ಬಲಭಾಗಕ್ಕೆ ಬಿದ್ದರೆ ಎರಡನೆಯ ಗುಂಡು ದೈವದ ಕೈಗೆ ಬಂತು. ದೈವ ತನ್ನ ಕೈಗೆ ಬಂದ ಗುಂಡನ್ನು ಬಾಕಿಮಾರ್ ಗದ್ದೆಗೆ ಎಸೆಯಿತು. ಅಂದಿನಿಂದ ಈ ಗದ್ದೆಗೆ ಗುಂಡೆತ್ತಿಮಾರ್ ಎಂದು ಹೆಸರಾಯಿತು. ಈ ಕಾರಣದಿಂದಲೇ ಬಳ್ಳಾಲನ ವಂಶ ಅಳಿದು ಹೋಯಿತು ಎನ್ನುತ್ತಾರೆ. ಇಂದಿಗೂ ಈ ಗದ್ದೆಯಲ್ಲಿ ಎಷ್ಟೇ ಪ್ರಯತ್ನ ಪಟ್ಟರೂ ಯಾವುದೇ ಬೆಳೆ ಬೆಳೆಯುತ್ತಿಲ್ಲ. ವಿಶಾಲವಾದ ಗದ್ದೆ ಹಡಿಲು ಬಿದ್ದಿದೆ. ಇಲ್ಲಿ ಕಾಣಿಸ್ತಿರುವಂಥದ್ದು ಅಂದಿನ ವ್ಯಾಘ್ರ ಚಾಮುಂಡಿಯ ದೈವಸ್ಥಾನ. ಇದರ ಪಕ್ಕದಲ್ಲಿಯೇ ಬಲ್ಲಾಳರ ಬೂಡಿನ ಪಂಚಾಂಗದ ಕುರುಹು ನೆಲ್ಲಿಕಾಲ ಗುತ್ತು. ಇದುವೇ Koti Chennaya ರ ಜನ್ಮಸ್ಥಳ ಮತ್ತು ಮೂಲಸ್ಥಾನ. ಇಲ್ಲಿ ಅರಮನೆ ಇತ್ತು ಅನ್ನೋದಕ್ಕೆ ಉಳಿದಿರೋ ಸಾಕ್ಷಿ ಇಷ್ಟೇ, ಅಲ್ಲಿರುವ ಪಂಚಾಂಗ. ಮತ್ತೆಲ್ಲವೂ ಗಿಡಗಳಿಂದ ಮುಚ್ಚಿ ಹೋಗಿದೆ. ಅರಮನೆ ಅಂದ್ರೆ ಬಳ್ಳಾಲರ ಬೂಡುವಿನ ಮನೆಯ ಮುಂದೆ ಇದ್ದಂತಹ ತುಳಸಿ ಕಟ್ಟೆ ಇದು. ಹಾಗೆ ಅದರ ಹತ್ತಿರದಲ್ಲೇ ಕುಡಿಯುವ ನೀರಿನ ಬಾವಿ ಕೂಡ ಇದೆ.
ಇದೇ ಕುಡಿಯುವ ನೀರಿನ ಬಾವಿ. ಹಾಗೆಯೇ ಕೋಟಿ ಚೆನ್ನಯರಿಗೆ ಸಂಬಂಧಪಟ್ಟ ಇನ್ನೂ ಅನೇಕ ಐತಿಹಾಸಿಕ ಕುರುಹುಗಳನ್ನ ನಾವಿಲ್ಲಿ ನೋಡ್ಬೋದು, ವಿಷಯಗಳನ್ನ ತಿಳ್ಕೊಬೋದು. ನಿಮಗೆ ಇನ್ನೂ ಹೆಚ್ಚಿನ ವಿಷಯಗಳು ಬೇಕು ಅಂತ ಇದ್ದರೆ ಪಡುಮಲೆಗೆ ಭೇಟಿ ಕೊಟ್ಟಾಗ Koti Chennaya ಜನ್ಮಭೂಮಿ Padumale ನೆಲ್ಲಿಕಾಲ ಗುತ್ತು ಅಂತ ಒಂದು ಪುಸ್ತಕ ನೆಕ್ಕಿದ ಪುಣಿ ಗೋಪಾಲಕೃಷ್ಣ ಅವರು ಬರೆದಿದ್ದಾರೆ. ಆ ಪುಸ್ತಕ ತಗೊಳ್ಳೋದನ್ನ ಮರಿಬೇಡಿ. ಮತ್ತೆ ಇನ್ನೊಂದು ವಿಡಿಯೋದ ಮೂಲಕ ಸಿಗೋಣ. ಅಲ್ಲಿವರೆಗೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ನಮಸ್ಕಾರ.